ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ. ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ. ಜೋಳಿಗೆಯ ಧರಿಸಿ ಭಸ್ಮಲೇಪ ಮಾಡಿ ಷಟ್ಕರ ಶೂಲಪಾಣಿ ಬಂದ, ತ್ರಿಶೂಲಪಾಣಿ ಬಂದ. ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ.
ಓಂ ದ್ರಾಂ dattatreya ಯ ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮ ಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ಪಿತೃಪಕ್ಷದ ವಿಚಾರವಾಗಿ ಸಾಕಷ್ಟು ಮಾಹಿತಿಗಳನ್ನು ನಾನು ಕೊಟ್ಟಿದ್ದೆ. ಆದಾಗ್ಯೂ ಕೆಲವರು ಮತ್ತೆ ಮತ್ತೆ ಕೇಳ್ತಾ ಇದ್ದೀರಿ, ಪಿತೃಪಕ್ಷದ ಸಂದರ್ಭದಲ್ಲಿ ಯಾವ ರೀತಿಯ ಆಚರಣೆ ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಟ್ಟಿದ್ದೀನಿ. ಹಾಗೆ ಪಿತೃಗಳು ಅಂದರೆ ಯಾರು ಅನ್ನೋದ್ರ ಬಗ್ಗೆ ಕೆಲವು ವಿಚಾರಗಳನ್ನು ತಿಳಿಸ್ತಾ ತಂದೆ ತಾಯಿಗಳ ಮಹತ್ವದ ಬಗ್ಗೆ ಕೂಡ ನಾನಿವತ್ತು ತಿಳಿಸ್ಕೊಡ್ತೀನಿ. ಸಾಕಷ್ಟು ಜನ ಮಕ್ಕಳು ತಂದೆ ತಾಯಿಗಳನ್ನು ಹಲವಾರು ರೀತಿಯಲ್ಲಿ ನೋಡ್ಕೊಳ್ತೀರ. ಅತ್ಯುನ್ನತವಾದ ಗೌರವ ಕೊಡುವಂತಹ ಒಂದು ಪಂಗಡ ಆದರೆ, ಇನ್ನೊಂದು ಪಂಗಡಕ್ಕೆ ತಂದೆ ತಾಯಿಗಳ ಒಂದು ಮಹತ್ವ ಏನು ಅನ್ನೋದೇ ಅರ್ಥ ಆಗಿರೋದಿಲ್ಲ. ಏನು ಮಾಡಿದೆ ನೀನು ಅಂತ ತಂದೆ ತಾಯಿನ ಕೇಳುವಂತಹ ಮಕ್ಕಳಿಗೆ ಒಂದು ಹಿತವಚನ. ತಂದೆ ತನ್ನ ಜೀವನದ ಅತ್ಯುನ್ನತವಾದ ಘಟ್ಟ ಏನಿರುತ್ತೆ, 25 ವರ್ಷಗಳಿಂದ 45 ವರ್ಷಗಳು, 20 ವರ್ಷಗಳ ಕಾಲ ಸದೃಢವಾದ ಕಾಯ ದೇಹ ಇರುತ್ತೆ ಅವನಿಗೆ. ಆ ಸಂದರ್ಭದಲ್ಲಿ ಅವನು ಮದುವೆ ಮಾಡಿಕೊಳ್ತಾನೆ. ಮದುವೆ ಮಾಡಿಕೊಂಡು ಸಂಸಾರ ಜೀವನದಲ್ಲಿ ಮಗು ಆಗತ್ತೆ. ಮಗು ಆದ ನಂತರ ಆ ಮಗುವಿನ ಏಳಿಗೆಗಾಗಿ ತಂದೆ ತನ್ನ ಜವಾಬ್ದಾರಿಯನ್ನು ತಲೆ ಮೇಲೆ ಹೊತ್ಕೊಂಡು ಎಲ್ಲ ತನ್ನ ಸ್ವಾರ್ಥವನ್ನು ಬಿಟ್ಟು ನನ್ನ ಮಗುವಿಗಾಗಿ, ನನ್ನ ಸಂಸಾರಕ್ಕಾಗಿ ಅಂತ ದುಡಿತಾ ಬರ್ತಾನೆ ತಂದೆ. ಆದರೆ ಮಕ್ಕಳು ಬೆಳೆದು ದೊಡ್ಡವರಾದ್ಮೇಲೆ, daddy what are you doing nonsense ಅಂತ ಅಪ್ಪನಿಗೆ ಹೇಳ್ತಾರೆ. ಇನ್ನು ತಂದೆ ವಯಸ್ಸಾಯಿತು, ಮಗ ಅಥವಾ ಮಗಳು ಮದುವೆ ಮಾಡಿಕೊಂಡ್ರು, ಅವರ ಸಂಸಾರ ಪ್ರಾರಂಭ ಆಯಿತು ಅಂದಾಗ ತಂದೆಗೆ ಕೇಳ್ತಾರೆ, ಬರೀ ದುಡ್ದೆ ನೀನು, ಏನು ಮಾಡಿದೆ, ನನಗೆ ಏನು ಕೊಟ್ಟೆ, ನಾನು ಓದಿದೆ, ನಾನು ವಿದ್ಯಾವಂತ ಆದೆ, ನಾನು ಸಂಪಾದನೆ ಮಾಡಿದೆ, ನಾನು ಮನೆ ಮಾಡಿಕೊಂಡೆ, ಬಂಗ್ಲೆ ಮಾಡಿಕೊಂಡೆ, ನೀನು ನನಗೆ ಏನು ಮಾಡಿದೆ ಅಂತ ಕೇಳ್ತಾರೆ ಮಕ್ಕಳು. ಎಲ್ಲಾನ ಹಾಳಾಗೋಗಿ ಸಾಯಿ ಅಂತ ಕೂಡ ಮಾತು ಆಡ್ತಾರೆ ತಂದೆಗೆ ತಾಯಿಗೆ. ಈ ಸಂದರ್ಭ ಕಣ್ಣಲ್ಲಿ ನೀರು ಬರುತ್ತೆ ನನಗೇನಾದ್ರು ಮಾತಾಡೋಕ್ಕೆ ಹೋದ್ರೆ. ಈಗ ನಮ್ಮ ಜೀವನ, ನಮ್ಮ ದೇಹ ಏನಾದರೂ ಇಲ್ಲಿದೆ ಅಂತಂದರೆ ಅದಕ್ಕೆ ಕಾರಣ ತಂದೆ ತಾಯಿಗಳಾಗಿರ್ತಾರೆ. ಇನ್ನೂ ಕೇಳ್ತಾರೆ, ನಾನೇನು ಹೇಳಿದ್ನ ನನ್ನನ್ನು ಹುಟ್ಟಿಸು ಅಂತ ಅಂತ ಕೂಡ ಕೇಳ್ತಾರೆ ಜನ. ಅಂತಹ ಮಕ್ಕಳು ಕೂಡ ಇದ್ದಾರೆ. ಸರಿ, ಪ್ರೀತಿ ಪ್ರೇಮಕ್ಕೆ ಬಿದ್ದ ಮೇಲಂತೂ ತಂದೆ ತಾಯಿಗಳ ಮಾತಿಗೆ ಬೆಲೆ ಅನ್ನೋದಿರೋದೇ ಇಲ್ಲ. 20-25 ವರ್ಷಗಳು ತಮ್ಮ ಸ್ವಾರ್ಥವನ್ನು ತ್ಯಾಗ ಮಾಡಿ ಮಕ್ಕಳನ್ನು ಬೆಳೆಸುವಂತಹ ತಂದೆ ತಾಯಿಗಳಿಗೆ ಕೊನೆಯದಾಗಿ ಸಿಗೋದೇನಪ್ಪ ಅಂತಂದರೆ, ನನ್ನ ಮಗಳು ಹೀಗೆ ಮಾಡಿದ್ರು, ನನ್ನ ಮಗ ಹೀಗೆ ಮಾಡ್ದ, ನಾನೇನು ಮಾಡಬೇಕು? ಹೊರಗಡೆ ಹೇಳಿಕೊಂಡ್ರೆ ಸಂಸಾರದ ಮರ್ಯಾದೆ ಹೋಯಿತು, ಒಳಗಡೆ ಇದ್ದರೆ ಆ ನೋವು ನಮ್ಮನ್ನೇ ತಿಂತು, ಚಿಂತಾ ದಹತಿ ಸಜೀವಂ ಅಂತ. ಇಂತಹ ಒಂದು ಪರಿಸ್ಥಿತಿ ಬರಬೇಕಾದ್ರೆ ನಮ್ಮ ಪೂರ್ವಾರ್ಜಿತವಾದ ಪ್ರಾರಬ್ಧ ಕರ್ಮಗಳೇ ಕಾರಣವಾಗಿರುತ್ತೆ ಅಂದರೆ ಅತಿಶಯೋಕ್ತಿ ಅಲ್ಲ. ನಮ್ಮಣ್ಣ, ನನ್ನ ತಮ್ಮ, ನನ್ನ ತಂಗೀರು ಎಲ್ಲರೂ ಕೂಡ ಆನಂದವಾಗಿದ್ದಾರೆ. ಮಕ್ಕಳು ಅವ್ರು ಹೇಳಿದ್ದ ಗೆರೆ ದಾಟೋದಿಲ್ಲ, ನನಗೆ ಯಾಕೆ ಈ ರೀತಿ ಆಗ್ತಾ ಇದೆ? ನಾನು ಮತ್ತೆ ತಿರ್ಗಾ ಮಕ್ಕಳನ್ನು ತುಂಬ ಪ್ರೀತಿಯಿಂದ ಸಾಕದೆ, ನಾನು ದೇವರ ಪೂಜೆಯ ಪುರಸ್ಕಾರಗಳನ್ನು ಮಾಡಿದೆ, ಆದರೂ ಕೂಡ ನನಗೆ ಈ ರೀತಿ ಆಗ್ತಾ ಇದೆ. ಇದಕ್ಕೆ ಕಾರಣ ಏನು ಅಂದರೆ, ಆಗ ಬರುತ್ತೆ ಈ ಪಿತೃದೋಷ ಅಂತ. ನಾವು ನಮ್ಮ ಪೂರ್ವಜನ್ಮದ ಕಾಲದಲ್ಲಿ ನಮ್ಮ ತಂದೆ ತಾಯಿಗಳನ್ನು ನಾವು ಹೇಗೆ ನೋಡ್ಕೊಂಡಿದ್ದೀವಿ ಅನ್ನೋದು ಈಗ ನಮಗೆ ಭಗವಂತ ಪಾಠ ಕಲಿಸ್ತಾನೆ ಮಕ್ಕಳ ಮುಖಾಂತರವಾಗಿ. ಅವಾಗಾದರೆ ನಾವೇನು ಮಾಡಬೇಕು? ಪೂರ್ವಾರ್ಜಿತವಾದ ಕರ್ಮ ಪ್ರಾರಬ್ಧ ನಮ್ಮನ್ನು ಬಾಧಿಸುತ್ತೆ ಅಂದರೆ ನಾವೇನು ಮಾಡಬೇಕು? ಅದಕ್ಕೆ ಹೇಳೋದು, ಇಂತಹ ಸಂದರ್ಭಗಳಲ್ಲಿ ಪಿತೃಪಕ್ಷಗಳಲ್ಲಿ ಪ್ರಾತಃ ಕಾಲ 10 ಗಂಟೆಯ ನಂತರ 3 ಗಂಟೆಯ ಒಳಗಾಗಿ ನಾವು ಮಾಡುವಂತಹ ಪಿತೃಕಾರ್ಯಗಳು, ಅದು ತರ್ಪಣ ಆಗಬಹುದು, ದಾನ ಧರ್ಮಗಳಾಗಬಹುದು, ಬ್ರಾಹ್ಮಣರಿಗೆ ಅಥವಾ ಅನಾಥರಿಗೆ ಅಥವಾ ಯಾರಾದರೂ ಅವಶ್ಯಕತೆ ಇರೋಂಥವ್ರಿಗೆ ಊಟವನ್ನು ಕೊಟ್ಟಾಗ ಈ ಪಿತೃ ಸಂಬಂಧವಾದ ದೋಷಗಳ ನಿವಾರಣೆ ಆಗುತ್ತೆ. ನಾನು ಹಿಂದಿನ ಸಂಚಿಕೆಯಲ್ಲಿ ಕೂಡ ಹೇಳಿದ್ದೆ, ಅರಳಿ ವೃಕ್ಷದ ಬಳಿ ಹೋಗಿ ದೀಪವನ್ನು ಹಚ್ಚಿ ನಾಯಿಗೆ ಸಿಹಿ ಪದಾರ್ಥವನ್ನು ಕೊಡೋದ್ರಿಂದ ಕೂಡ ಪಿತೃದೋಷಗಳ ನಿವಾರಣೆ ಆಗುತ್ತೆ.
ಈ ರೀತಿಯಾದ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದರೆ, ನಾನು ಮಾಡ್ತಾನೇ ಇದ್ದೀನಿ, ಪ್ರತಿ ವರ್ಷ ಪಿತೃಕಾರ್ಯ ಮಾಡ್ತೀನಿ, ಆದರೆ ನನಗೆ ಮಕ್ಕಳು ಈ ರೀತಿ ಇನ್ನೂ ಹಿಂಸೆ ಕೊಡ್ತಾನೆ ಇದ್ದಾರೆ, ಏನು ಮಾಡೋದು ಅಂತಂದರೆ, ನೀನು ಎಲ್ಲಿವರೆಗೂ ಹಿಂದಿನ ಜನ್ಮದಲ್ಲಿ ಅಪ್ಪ ಅಮ್ಮನಿಗೆ ಹಿಂಸೆ ಕೊಟ್ಟಿರ್ತೀಯ ಅಷ್ಟೂ ಸಮಯ ನಿನ್ನ ಮಕ್ಕಳು ನಿನಗೆ ಆ ರೀತಿಯಾದ ಬಾಧೆಯನ್ನು ಕೊಡ್ತಾರೆ ಅಂತ ಭಗವಂತ ಹೇಳ್ಬಿಡಿದ. ಪ್ರಾರಬ್ಧಂ ಭುಜ್ಯಮಾನಸ್ಯ ಕಥಂ ಭವತಿ ಹೇ ಪ್ರಭು ಅಂತ ಅರ್ಜುನ ಕೇಳಿದಾಗ, ಪ್ರಾರಬ್ಧಂ ಭುಜ್ಯಮಾನೋ ಹಿ ಗೀತಾಭ್ಯಾಸರತಃ ಸದಾ. ಅಂದರೆ ಬರೀ ಭಗವದ್ಗೀತೆಯನ್ನು ಓದೋದ್ರಿಂದ ನಿನ್ನ ಪ್ರಾರಬ್ಧ ಕರ್ಮಗಳು ಕಳೆಯತ್ತೆ ಅಂತಲ್ಲ. ಗೀತಾ ಅಂತಂದರೆ ಭಗವಂತನ ಒಂದು ಧ್ಯಾನವನ್ನು ಮಾಡ್ತಾ, ಭಗವಂತನ ಸೇವೆಯನ್ನು ಮಾಡ್ತಾ, ಭಗವಂತನ ಆರಾಧನೆಗಳನ್ನು ಮಾಡ್ತಾ ಹೋದರೆ ಆಗ ನಮ್ಮ ಪ್ರಾರಬ್ಧ ಕರ್ಮಗಳು ಹಂತ ಹಂತವಾಗಿ ಕಳೀತಾ ಬರುತ್ತೆ. ಪ್ರಾಯಶ್ಚಿತ್ತಂ ದಿನೇ ದಿನೇ ಅಂತ ಹೇಳ್ತಾರೆ. ಹಾಗೆ ಈ ಒಂದು ಪಿತೃ ಕಾರ್ಯಗಳನ್ನು ಮಾಡಬೇಕಾದ್ರೆ ನೀವು ತಂದೆಗೇನು ಊಟ ಕೊಡ್ತೀರಾ ಅನ್ನೋದು ಲೆಕ್ಕ ಅಲ್ಲ. ಸಾಕಷ್ಟು ಜನ ಒಂದು ಕಥೆ ಕೂಡ ಹೇಳ್ತಾರೆ, ಅದನ್ನು ಮುಂದೆ ಹೇಳ್ತೀನಿ. ತಂದೆ ತಾಯಿಗೆ ನಾವೇನೂ ಕೊಡಬೇಕಾಗಿಲ್ಲ, ತಂದೆ ತಾಯಿಗಳ ಆಶೀರ್ವಾದವನ್ನು ನಾವು ಪಡ್ಕೊಳ್ಳೋದಕ್ಕಾಗಿ. ಪಿತೃಗಳು ಹಸ್ತ್ಕೊಂಡಿರ್ತಾರೆ ಅಂತಲ್ಲ, ಇಲ್ಲಿ ಭೂಮಿ ಮೇಲೆ ಬಂದಾಗ ಹಸಿವು, ತೃಷೆ, ನೀರಡಿಕೆ, ಆಸೆ, ಆಕಾಂಕ್ಷೆ ಎಲ್ಲವೂ ಭೂಮಿಯ ಸ್ಪರ್ಶದಿಂದ ಮಾತ್ರ. ಭೂಮಿಯಿಂದ ಬಿಟ್ಟು ಹೋದ ಮೇಲೆ ಆತ್ಮಕ್ಕೆ ಯಾವುದೇ ಬಾಧೆಗಳು ಕೂಡ ಸೋಕೋದಿಲ್ಲ. ಆದರೆ ನಾವು ಅವರಿಗೆ ಆದರ ಆತಿಥ್ಯಗಳನ್ನು ಇದ್ದಾಗಲೂ ಮಾಡಿ ಹೋದಾಗಲೂ ಅವರನ್ನು ನೆನಪಿಸ್ಕೊಳ್ಳೋದ್ರಿಂದ ಅವರ ಪರಿಪೂರ್ಣವಾದ ಆಶೀರ್ವಾದ ನಮಗೆ ಬರುತ್ತೆ. ಅದರಿಂದ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ಎಂಬತಕ್ಕಂತಹ ಮಹಾಲಕ್ಷ್ಮಿ ನೆಲೆಸ್ತಾಳೆ ಅನ್ನೋದನ್ನು ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರು ದಿವ್ಯಚರಣಾರವಿಂದಾರ್ಪಣಮಸ್ತು.